ಹಲೋ, ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ, welcome back. ಹಾಗೆ ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಗಣೇಶ ಹಬ್ಬನ, ಗೌರಿ ಗಣೇಶ ಹಬ್ಬನ ಮಾಡಿಲ್ಲ. ಹಾಗಾಗಿ ಹಸ್ಬೆಂಡ್ ಅಕ್ಕನ ಮನೆಗೆ ಹಬ್ಬಕ್ಕೆ ಅಂತ ಹೋಗಿದ್ವಿ, ಇನ್ವೈಟ್ ಮಾಡಿದರು. ಪೂಜೆನ ಮುಗಿಸಿ ಒಂದೊಳ್ಳೆ ಹಬ್ಬದ ಊಟನ ಮಾಡಿಕೊಂಡು ಗಣೇಶ ವಿಸರ್ಜನೆ ಆಗೋವರೆಗೂ ಅಲ್ಲೇ ಇದ್ದು ಬರೋಣ ಅಂತ ಸಂಜೆವರೆಗೂ ಇದ್ವಿ. ಹಾಗೆ ಎಲ್ಲರೂ ಗಣೇಶ ವಿಸರ್ಜನೆಗೆ ಲೇಕ್ ಹತ್ರ ಹೋಗಿ ಗಣೇಶ ವಿಸರ್ಜನೆ ಮಾಡಬೇಕು ಅಂದ್ಕೊಂಡ್ವಿ. ಅಷ್ಟರಲ್ಲಿ ಮಳೆ ಜೋರಾಗಿ ಬಂತು. ಆ ಕಾರಣಕ್ಕೋಸ್ಕರ ಮನೆ ಹತ್ರನೇ ಬಕೆಟಲ್ಲಿ ಗಣೇಶ ವಿಸರ್ಜನೆ ಮಾಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ನೋಡ್ತಾ ಇರ್ಬೋದು, ಬಕೆಟಲ್ಲಿ ನೀರು ತುಂಬಿಸಿ ಇಟ್ಟಿದ್ದಾರೆ. ಗಣೇಶ ವಿಸರ್ಜನೆಗೆ ಎಲ್ಲ ತಯಾರಿಗಳು ನಡೀತಾ ಇದೆ. ತಪ್ಪು ಮಾಡದ ಮನುಷ್ಯನಿಲ್ಲ, ಮನುಷ್ಯನ ಕಲಿಯೋದು ತನ್ನ ತಪ್ಪುಗಳಿಂದನೇ. ಆದರೆ ಆ ತಪ್ಪನ್ನು ಒಪ್ಕೊಳ್ಳೋದು ಕೂಡ ಅಷ್ಟೇ ದೊಡ್ಡ ಗುಣ ಆಗಿರಬೇಕು. ಮೊದಲು ನಮ್ಮ ತಪ್ಪನ್ನು ಒಪ್ಕೋಬೇಕು. ತಪ್ಪುಗಳಿಂದ ತಪ್ಪಿಸಿಕೊಳ್ಳಲು ನಾನಾ ದಾರಿಗಳಿರ್ಬೋದು, ಆದರೆ ತಪ್ಪನ್ನು ಒಪ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಅದರೊಂದಿಗೆ ಆದಂತಹ ತಪ್ಪಿನಿಂದ ಕಲಿತ ಪಾಠವನ್ನು ಮರೆತು ಮತ್ತೆ ಅದೇ ತಪ್ಪನ್ನು ಪುನರಾವರ್ತಿಸುವುದಲ್ಲ, ಬದಲಾಗಿ ತಪ್ಪಿನಿಂದ ಕಲಿತ ಪಾಠವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ಸಾಗುವುದು ಕೂಡ ಬಹಳ ಮುಖ್ಯ. ಅನುಭವಗಳು ಕಲಿಸುವ ಪಾಠ ಬಹಳ ಮಹತ್ವದ್ದು. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂತಹ ಆಸೆ ಕನಸುಗಳಿರುತ್ತೆ. ಆದರೆ ಆ ಕನಸುಗಳನ್ನ ಈಡೇರಿಸೋ ಕಡೆ ನಮ್ಮ ಗುರಿ ಇರಬೇಕು. ಇಂಥ ಸಾಧನೆ ಪ್ರಯತ್ನಕ್ಕೆ ಅಗತ್ಯವಾಗಿ ಬೇಕಾಗಿರುವುದು ನಮ್ಮ ಗುರಿಯ ನಿಲುವು, ಜೊತೆಗೆ ದೇವರ ಆಶೀರ್ವಾದ, ಅನುಗ್ರಹ. ವಿಘ್ನ ವಿನಾಶಕ ನಿಮ್ಮ ಎಲ್ಲ ಆಸೆ ಕನಸುಗಳನ್ನ ಬೇಗ ಈಡೇರಿಸಲಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ.